7 ವರ್ಷದಿಂದ ನಾನು ನಿನ್ ಮುಖ ನೋಡಿದ್ರೆ ಬೇಜಾರಾಗ್ತಾ ಐತೆ. ಬರ್ರಿ ಬರ್ರಿ, ನಮ್ಮನ್ನ ನೋಡ್ಬೇಕು. ಮೊಮ್ಮಕ್ಳು ನೋಡ್ರಿ, ನಿನ್ಗೆ ಎರಡು ಮೊಮ್ಮಕ್ಳು ಅವ್ರ ತಾತ ಅಜ್ಜಿ ಅಂತಾರೆ, ಬರ್ರಿ.
ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ?
ಈಗ 7 ವರ್ಷ.
7 ವರ್ಷದಿಂದ ನೀವು ನೋಡೇ ಇಲ್ಲ ಅವ್ರನ್ನ. ಸೊ ಏನ್ ಹೇಳ್ತೀರಾ ಕನ್ನಡಿಗರಿಗೆ?
ಅದೇ ನೋಡ್ಬೇಕು ಅಂತ ನಮಗೂ ಒಂದು ಆಸೆ. ಅತ್ತೆ ಮಾವ ಎಲ್ಲಾರು ಇರ್ಬೇಕು, ಎಲ್ಲರ ಜೊತೆ ಬೆರಿಬೇಕು, ಅದೇ ನಮಗೂ ಆಸೆ. ಅವ್ರಿಗೋಸ್ಕರ ಅಲ್ದಿದ್ರು ಮೊಮ್ಮಕ್ಕಳು ನೋಡಕ್ಕಾದ್ರೂ ಬರ್ಬೇಕು ಅವರು.
ಈಗ ಎಷ್ಟೋ ಸೊಸೆದಿರು ಅತ್ತೆ ಮಾವನೇ ಬೇಡ ಅಂತಾರೆ, ಅಂತಂದ್ರೆ ನೀವು ಮಾವ ಬೇಕು ಅಂತ ಇದ್ದೀರಾ.
ನನ್ಗ ಆಸೆ, ಯಾಕಂದ್ರೆ ನಮ್ಮಪ್ಪ ಹೆಂಗಿರ್ತಾರ ಅವರು ಹಂಗೆ ಅಲ್ವಾ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ವಿಶೇಷವಾಗಿ ಇವತ್ತು ತುಂಬಾ ಬೇಜಾರಾಗುತ್ತೆ ನನಗೆ. ಯಾಕಂತ ಹೇಳಿದ್ರೆ ಇವ್ರ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ಅಂತ. ಬರೋಬ್ಬರಿ 7 ವರ್ಷ ಆಗಿದೆಯಂತೆ ಮನೆ ಬಿಟ್ಟು ಹೋಗಿ. 7 ವರ್ಷದಿಂದನೂ ಸಾಕಷ್ಟು ಕಡೆ ಹುಡುಕಾಟವನ್ನ ನಡೆಸ್ತಾ ಇದಾರೆ. ನಮ್ಮ ಒಂದು ಜನಸ್ನೇಹಿ ಆಶ್ರಮಕ್ಕೂ ಕೂಡ 2 ಬಾರಿ ಬಂದಿದ್ರು. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಅಂದ್ರೆ ಇವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ವೆಂಕಟೇಶ್ ಅಣ್ಣ ಅವರು ಕಾಣೆಯಾಗಿ 7 ವರ್ಷ ಆಗಿದೆ. ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮಾನಸಿಕವಾಗಿ ಕೂಡ ತುಂಬಾ ಚೆನ್ನಾಗಿದಾರಂತೆ. ಸೊ ಏನಾದ್ರೂ ಬೇಜಾರಾಗಿ ವೆಂಕಟೇಶ್ ಅಣ್ಣವರು ಮನೆ ಬಿಟ್ಟು ಆಚೆ ಹೋಗಿ ಎಲ್ಲಾದ್ರೂ ಇದ್ರೆ ದಯಮಾಡಿ ನೋಡಿ ನಿಮ್ಗೆ.